ಎಲ್ಲರಿಗೂ ನಮಸ್ಕಾರ. Doctor B R Ambedkar auto ಚಾಲಕರ ಸಂಘಟನೆಯಿಂದ ರಾಜು ಮಾತಾಡ್ತಾ ಇರೋದು. ಇವತ್ತು ನಮ್ಮೆಲ್ಲ ಸಂಘಟನೆ ಚಾಲಕರು ಇವತ್ತು ಆರ್ ಟಿ ಒ ಕಚೇರಿಗೆ ಬನ್ನಿ. ಶಾಂತಿನಗರ ಏನು ನಮ್ಮ ಕರ್ನಾಟಕ ರಾಜ್ಯ ಆರ್ ಟಿ ಒ ಕಚೇರಿ ಇದೆ, ಆ ಆರ್ ಟಿ ಒ ಕಚೇರಿಗೆ ಬಂದು ಏನು ಕಮಿಷನರ್ ಯೋಗೇಶ್ ಸರ್ ಇದ್ದಾರೆ, ಅವ್ರ ಹತ್ರ ನಾವು ಬೈಕ್ ಟ್ಯಾಕ್ಸಿಯಿಂದ ನಮಗೆ ಆಟೋ ಚಾಲಕರು ದುಡಿಮೆಗೆ ತುಂಬಾ ದೊಡ್ಡ ಮಟ್ಟದಲ್ಲಿ ತೊಂದರೆ ಆಗಿದೆ. ಆ, ಏನು ಅಕ್ರಮವಾಗಿ ಬೆಂಗಳೂರು ನಗರದಲ್ಲಿ ಬೈಕ್ ಟ್ಯಾಕ್ಸಿನ ಓಡಿಸ್ತಾವ್ರೆ, ಇದನ್ನ ನಿಮ್ಮ ಕಡೆಯಿಂದ ಎಲ್ಲಾ ಕಡೆನೂ ಕೂಡ ಸ್ಕ್ವಾಡ್ಗಳಾಕಿ ದಯವಿಟ್ಟು ಆದಷ್ಟು ಬೇಗ ಅವನ್ನ ತಡೆಗಟ್ಟಂತ ಒಂದು ಕೆಲಸ ಮಾಡಿ ಅಂತ ಹೇಳಿದ್ರೆ, ಕಮಿಷನರ್ ಆದರು ಅದಕ್ಕೆ ರೆಸ್ಪಾನ್ಸ್ ಯಾವ ತರ ಕೊಡ್ಬೇಕಂತ ಹೇಳಿದ್ರೆ, ಅವ್ರು ಬೈಕ್ ಟ್ಯಾಕ್ಸಿ ಅಂದ್ರೇನೆ ಅವರು ಚೇರಿಂದ ಎದ್ದು ಹೋಗ್ತಾನೆ ಇದ್ದಾರೆ. ಇಷ್ಟು ಜನ ಚಾಲಕರು ಒಂದು ಸಂಘಟನೆಯಿಂದ ಬಂದು ಅವ್ರ ಹತ್ರ ನಾವು ನಮ್ಮ ಕಷ್ಟಗಳನ್ನ ಅವ್ರ ಹತ್ರ ಹೇಳಿದ್ರೆ ಪರಿಸ್ಥಿತಿನಲ್ಲಿ ಇಲ್ಲ. ಬೈಕ್ ಟ್ಯಾಕ್ಸಿ ಬಗ್ಗೆ ಮಾತಾಡಿದ್ರೇನೆ ಚೇರಿಂದ ಎದ್ದು ಅವ್ರ ಕ್ಯಾಬಿನ್ಗೆ ಹೋಗ್ತಾರೆ. ನಮ್ಮೆಲ್ಲಾ ಸಂಘಟನೆಯ ಚಾಲಕರಿಗೆ ಏನು ನಮ್ಮ ಬೆಂಗಳೂರು ನಗರದಲ್ಲಿ ಆಟೋ ಓಡ್ ಎಲ್ಲೋ ಬೋರ್ಡ್ ಮಾಡ್ಕೊಂಡು, ಕಾಕಿ ಡ್ರೆಸ್ ಹಾಕೊಂಡು, ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಮಾಡ್ಕೊಂಡು ಆ, ಆಟೋ ಓಡಿಸ್ತಾ ಇದ್ದೀರಾ, ನಿಮ್ಗೆ ನಾನು ಕೈ ಮುಗ್ದು ಮನವಿ ಮಾಡ್ಕೋತೀನಿ. ಪ್ರತಿಯೊಬ್ಬ ಚಾಲಕರು ಕೂಡ ಒಗ್ಗಟ್ಟಾಗಿಲ್ಲ ಅಂತ ಹೇಳಿದ್ರೆ ಇಂಥ ಅಧಿಕಾರಿಗಳು ಅವ್ರ ಜೊತೆ ಸೀಮಿಲಾಗಿ ನಮ್ಮ ಜೀವನವನ್ನ ಇನ್ನಷ್ಟು ರೋಡ್ಗೆ ತರಂತ ಒಂದು ಕೆಲಸ ಮಾಡ್ತಾರೆ. ನಾವು ಏನು ಕ- ಶ- ಸಾರಿಗೆ ಆಯುಕ್ತರು, ಆರ್ ಟಿ ಒ ಆಯುಕ್ತರು ಇದ್ದಾರೆ ಯೋಗೇಶ್ ಸರ್, ಅವ್ರಿಗೆ ನಾವು ಇವತ್ತು ಈ ವಿಡಿಯೋ ಮುಖಾಂತರ ಹೇಳ್ತಾ ಇದೀವಿ, ನೀವು ಮುಂದಿನ ದಿನಗಳಲ್ಲಿ ಈ ಬೈಕ್ ಟ್ಯಾಕ್ಸಿನ ನಿಲ್ಸಿಲ್ಲ ಅಂತ ಹೇಳಿದ್ರೆ ತುಂಬಾ ದೊಡ್ಡ ಮಟ್ಟದಲ್ಲಿ ಹೋರಾಟ ನಡೀತದೆ. ಯಾಕೆಂದ್ರೆ ಬೈಕ್ ಟ್ಯಾಕ್ಸಿ ಮತ್ತೆ ಏನು ಅಕ್ರಮವಾಗಿ ನಡೆಸ್ತಾವ್ರೆ, ಅದು ಕೋರ್ಟಲ್ಲಿ ಇದೆ. ಓಕೆ, ನಾವು ಒಪ್ಕೋತೀವಿ, ಕೋರ್ಟಲ್ಲಿ ಕಾನೂನಲ್ಲಿ ಇದೆ. ಅದು ಕೋರ್ಟು ತೀರ್ಪು ಯಾವಾಗ ಬರುತ್ತೆ ಅದನ್ನ ನಾವು ಕಾತ್ರದಿಂದ ನಾವು ಕೂಡ ಕಾಯ್ತಾ ಇದ್ದೀವಿ. ಏನು ಕಮಿಟಿ ಮಾಡ್ಕೊಂಡಿದ್ದೀರಾ ನೀವು, ಆ ಕಮಿಟಿಯಿಂದ ಯಾರು ಕೂಡ ಮಾಹಿತಿ ಕೊಡ್ತಾ ಇಲ್ಲ. ಇವತ್ತು ನಮ್ಮ ಆಟೋ ಚಾಲಕರು ಎಲ್ಲರೂ ಕೂಡ ಬಂದು ಅದ್ರ ಬಗ್ಗೆ ಬೈಕ್ ಟ್ಯಾಕ್ಸಿ ಬಗ್ಗೆ ಕೇಳಿದ್ರೆ ಚೇರ್ನ ಬಿಟ್ಟು ನೀವು ಹೋಗಿ ನಿಮ್ ಕ್ಯಾಬಿನಲ್ಲಿ ಕೂತ್ಕೋತೀರಾ, ಒಂದು ರೆಸ್ಪಾನ್ಸ್ ಕರೆಕ್ಟಾಗಿ ಕೊಡಲ್ಲ. ಇಲ್ಲ, ನಾವ್ ಇನ್ಯಾರ ಹತ್ರ ಹೋಗ್ಬೇಕು ನ್ಯಾಯ ಕೇಳಕ್ಕೆ? ಇಲ್ಲ ರೋಡಲ್ಲಿ ಎಲ್ಲಾ ಗಾಡಿಗಳನ್ನ ಹಾಕ್ಬಿಟ್ಟು ದೊಡ್ಡ ಮಟ್ಟದಲ್ಲಿ ಹೋರಾಟಗಳನ್ನ ಮಾಡ್ಬೇಕಾ? ದಯವಿಟ್ಟು ನಮ್ಮೆಲ್ಲಾ ಚಾಲಕರು ಪ್ರತಿಯೊಬ್ರು ಕೂಡ ಒಗ್ಗಟ್ಟಾಗ್ಬೇಕು. ಇನ್ನು ಮುಂದೆ ನಾವು ಹೋರಾಟ ಮಾಡಲಿಲ್ಲ ಅಂತ ಹೇಳಿದ್ರೆ ನಮ್ಮ ಬಾಯಿನ ಮುಚ್ಕೊಂಡು ನಾವು ತೀರ್ಪು ಬರುತ್ತೆ, ನಾವು ತೀರ್ಪು ಬರುತ್ತೆ ಅಂತ ಕಾಯ್ಕೊಂಡು ಕೂತ್ಕೊಂಡ್ರೆ ಇನ್ನೂ ರೋಡ್ ತರಂತ ಕೆಲಸನ ಮಾಡ್ತಾರೆ. ನಾವು ಇವತ್ತು ಐನೂರು ರೂಪಾಯಿನ ಸಂಪಾದನೆ ಮಾಡಕ್ ಆಗ್ತಾ ಇಲ್ಲ. ಅದೇ ಇಲ್ಲಿಗಲ್ ಆಗಿ ಬೈಕ್ ಟ್ಯಾಕ್ಸಿ ಓಡಿಸೋನು ಎರಡ್ ಸಾವಿರ ಮೂರ್ ಸಾವಿರ ಸಂಪಾದನೆ ಮಾಡ್ಕೊಂಡು ಅವನ ಕುಟುಂಬನ ಸುರಕ್ಷತೆಯಿಂದ ನೋಡ್ಕೋತಾವನೆ. ಆದ್ರೆ ನಾವು ಕಾನೂನಡಿಯಲ್ಲಿ ಡಾಕ್ಯುಮೆಂಟ್ಸ್ಗಳನ್ನ ರನ್ನಿಂಗ್ ಮಾಡ್ಕೊಂಡು ಕಾನೂನನ್ನ ಪಾಲಿಸಿ ಇವತ್ತು ನಮ್ಗೆ ನ್ಯಾಯ ಸಿಗ್ತಾ ಇಲ್ಲ. ಇವತ್ತು ಆರ್ ಟಿ ಒ ಕಚೇರಿಗೆ ಬಂದಿದ್ದೀವಿ. ಹೆಡ್ ಆಫೀಸ್ ಶಾಂತಿನಗರದಲ್ಲಿದೆ. ಆರ್ ಟಿ ಒ ಕಚೇರಿಗೆ ಬಂದು ನಾವು ಇವ್ರ ಹತ್ರ ಮನವಿ ಮಾಡ್ಕೊಂಡಿದೀವಿ. ಆ ಮನವಿನ ಇವತ್ತು ಅವರು ಸ್ವೀಕರಿಸಿಲ್ಲ. ಬೈಕ್ ಟ್ಯಾಕ್ಸಿ ಅಂದ್ರೆ ಸಾಕು, ಅವ್ರ ಎದ್ದು ಚೇರ್ನ ಬಿಟ್ಟು ಹೋಗ್ತಾರೆ.
ಪ್ರತಿ ಒಂದು ಏನು ಟ್ರಾಫಿಕ್ ಡಿಪಾರ್ಟ್ಮೆಂಟ್ ಇದೆ, ಆ ಟ್ರಾಫಿಕ್ ಡಿಪಾರ್ಟ್ಮೆಂಟ್ಗೂ ಕೂಡ ಹೋಗ್ತೀವಿ, ಅವ್ರಿಗೂ ಕೂಡ ಲೆಟರ್ ಕೊಡ್ತೀವಿ. ಅವರು ಕೂಡ ಯಾವುದಕ್ಕೂ ತಲೆ ಕೆಡ್ಸ್ಕೊಂಡಿಲ್ಲ ಅಂದ್ರೆ ನಾವೇ ಚಾಲಕರನ್ನೇ ದೊಡ್ಡ ಮಟ್ಟದಲ್ಲಿ ಹೋರಾಟಕ್ಕೆ ಇಳದೇ ಇಳಿತೀವಿ. ದಯವಿಟ್ಟು ಪ್ರತಿಯೊಬ್ಬ ಚಾಲಕರು ಕೂಡ ಒಗ್ಗಟ್ಟಾಗ್ಬೇಕು. ಯಾ ಏನು ಈ ರ್ಯಾಪಿಡೋದವನು ಏನು ಬೈಕ್ ಟ್ಯಾಕ್ಸಿ ಅವನಿದ್ದಾನೆ, ಎಷ್ಟು ಜನನ ಕೊಂಡ್ಕೊಂಡವನೆ ಅಂದ್ರೆ ಇವತ್ತು ಗೊತ್ತಾಗ್ತಾ ಇದೆ. ಎಂತೆಂತ ಅಧಿಕಾರಿಗಳ ಕೊಂಡ್ಕೊಂಡವನೆ ಅಂತ ಹೇಳಿದ್ರೆ ಇವತ್ತು ಗೊತ್ತಾಗ್ತಾ ಇದೆ ಎಲ್ಲರಿಗೂ ಕೂಡ. ಚಾಲಕರು ಇಷ್ಟು ಜನ ಬಂದಿದೀವಿ, ಇಷ್ಟು ಜನಕ್ಕೆ ಅವರು ಕರೆಕ್ಟಾಗಿ ರೆಸ್ಪಾನ್ಸ್ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಎಷ್ಟು ಜನನ ಈ ಬೈಕ್ ಟ್ಯಾಕ್ಸಿ ಅವನು ಕೊಂಡುಕೊಂಡಿದ್ದಾನೆ. ಈ ಬಡ ಆಟೋ ಚಾಲಕರ ಮೇಲೂ ಕೂಡ ಈ ಅಧಿಕಾರಿಗಳು ಹೊಟ್ಟೆ ಮೇಲೆ ಹೊಡಿತಾವ್ರೆ. ಈ ಏನ್ ಸರ್ಕಾರ ಇದೆ, ಮಾನಗೆಟ್ಟ ಸರ್ಕಾರ, ಈ ಸರ್ಕಾರನು ಕೂಡ ಈ ಆಟೋ ಚಾಲಕರ ಜೀವನವನ್ನ ರೋಡ್ ತರಂತ ಒಂದು ಕೆಲಸ ಮಾಡೈತೆ. ಇನ್ನು ಮೇಲೆ ಹೋರಾಟಕ್ಕೆ ದೊಡ್ಡ ಮಟ್ಟದಲ್ಲಿ ನಾವು ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮ ಸಂಘಟನೆ ಅಧ್ಯಕ್ಷಗಳ ಮುಖಾಂತರ ನಮ್ಮ ಚಾಲಕರಿಗೆ ಪ್ರತಿಯೊಬ್ಬರನ್ನು ಕೂಡ ತಿಳಿಸ್ಕೊಡ್ತೀವಿ. ದಯವಿಟ್ಟು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಅಂತ ಕೇಳ್ಕೊತೀನಿ. ನಮಸ್ಕಾರ.
ನಮಸ್ತೆ, ನಾನು ಸುಮಾ ಮಾತಾಡ್ತಾ ಇರೋದು. ಇವತ್ತೇನು ಅಧಿಕಾರಿಗಳಿಗೆ ಮನವಿ ಪತ್ರ ಕೊಡೋಕ್ಕೆ ಅಂತ ಬಂದಿದ್ವು, ಅವ್ರು ನಮ್ಮನ್ನ ನೋಡಿ ಹೇಳ್ಬಾರ್ದು ವಿಡಿಯೋದಲ್ಲಿ ಮಾತುಗಳಲ್ಲ, ಡ್ರೈವರ್ಗಳು ಏನು ಕಿತ್ಕೋತಾರೆ ಅನ್ನೋ ಮಟ್ಟಕ್ಕೆ ಎದ್ದೋದ್ರು ಅವರು. ಇವತ್ತು ಇವರು ಡ್ರೈವರ್ಗಳೇ ಡ್ರೈವರ್ಗಳ ಬಗ್ಗೆ ಒಂದು ಎರಡು ಮಾತು ಮಾತಾಡೋಕ್ಕೂ ಅವ್ರು ಅಷ್ಟು ಮಟ್ಟಕ್ಕೆ ಎದ್ದೋಯ್ತವ್ರೆ ಅಂದ್ರೆ ಇನ್ನು ಯಾವ ಮಟ್ಟಕ್ಕೆ ಇವರು ಸೂಟ್ಕೇಸ್ಗಳೆಲ್ಲ ಇಸ್ಕೊಂಡಿದ್ದಾರೆ, ಇನ್ನು ಯಾವ ಮಟ್ಟಕ್ಕೆ ರ್ಯಾಪಿಡೋನ ಬೆಳೆಸಿದ್ದಾರೆ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ನಾನು ಡ್ರೈವರ್ಗಳಿಗೆ ಹೇಳೋದು ಒಂದೇ ಮಾತು, ಇವತ್ತು ಕಳ್ಳರು ನಮ್ಮ ಮನೆಗೆ ನುಗ್ಗಿದ್ದಾರೆ, ನಾವು ಪೊಲೀಸ್ ಬರೋವರೆಗೂ ವೇಟ್ ಮಾಡ್ತೀವಾ ಅಥವಾ ಕಳ್ಳರನ್ನ ಆಚೆ ಕಡೆ ಎಳ್ಕೊಬಂದು ನಮ್ಮ ಮನೆಯಿಂದ ಆಚೆ ಕಡೆ ಎಳ್ಕೊಬಂದು ನಾವೇನ್ ಶಿಕ್ಷೆ ಕೊಡ್ತೀವ ಅದನ್ನ ಮಾಡ್ಬೇಕಾ ಅನ್ನೋದ್ರ ಬಗ್ಗೆ ಎಲ್ಲರೂ ಚಾಲಕರು ಯೋಚನೆ ಮಾಡ್ಬೇಕು. ಅಧ್ಯಕ್ಷರುಗಳು, ಎಲ್ಲಾ ಸಂಘಟನೆ ಅಧ್ಯಕ್ಷರುಗಳಿಗೂ ಕೈ ಮುಗಿದು ಕೇಳ್ಕೊಂತೀನಿ, ಇವತ್ತು ಆಟೋ ಚಾಲಕರು ಬಾಳು ಬೀದಿಗೆ ಬಂದಿದೆ ಅಂತ ನಿಮಗೂ ಗೊತ್ತು. ಅವತ್ತು ಏನು ಡಿಸೆಂಬರ್ ಅಲ್ಲಿ ನವೆಂಬರ್ ಅಲ್ಲಿ ಏನು ಮಾತುಗಳನ್ನ ಕೊಟ್ಟಿದ್ರು ನೀವು, ದಯವಿಟ್ಟು ಆ ಮಾತ್ ಮೇಲೆ ನಿಂತು ಎಲ್ಲಾ ಚಾಲಕರಿಗೂ ನ್ಯಾಯ ಕೊಡಿಸುವಂತ ಕೆಲಸನ ಮಾಡಿ ಅಂತ ಕೇಳ್ಕೊತಾ ಇದೀನಿ. ಇಲ್ಲಾಂದ್ರೆ ನಾವು ದೊಡ್ಡ ಮಟ್ಟಕ್ಕೆ ಹೋರಾಟಗಳನ್ನ ಮಾಡ್ಬೇಕಾಗತ್ತೆ. ಈಗಾಗ್ಲೇ ನಾವು ಎರಡ್ ಮೂರ್ ಸತಿ ಶಾಂತಿನಗರ ಆರ್ ಟಿ ಒಗೆ ನಾವು ಬುದ್ಧಿ ಕಲ್ಸಕ್ಕೆ ಸುನೀಲ್ ಅಣ್ಣನಿಂದ ಹಿಡಿದು ವಿಷ ಕುಡ್ದಿದ್ರು. ಇನ್ನು ಎಲ್ಲಾ ಡ್ರೈವರ್ಗಳು ವಿಷ ಕುಡಿಯೋಕ್ ಮುಂಚೆ ಅಧ್ಯಕ್ಷರುಗಳು ಎಚ್ಚರಿಸ್ಕೋಬೇಕು ಅಂತ ನಾನು ವಿಡಿಯೋ ಮೂಲಕ ಕೇಳ್ಕೊಂತಾ ಇದ್ದೀನಿ. ನಮಸ್ಕಾರ.